ಈಗ ಡಿಕೆ ಶಿವಕುಮಾರ್ ಅವರು ಅಧ್ಯಕ್ಷ ಆದಮೇಲೆ ಸಾರ್ವತ್ರಿಕ ಚುನಾವಣೆ ಬಂತು. ಬಂದಾಗ ನೂರ ಮೂವತ್ತಾರು ಸೀಟು ಭರ್ಜರಿ ಬಹುಮತದಿಂದ ಕಾಂಗ್ರೆಸ್ ಸರ್ಕಾರ ರಚನೆ ಆಯಿತು. ಆದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಎರಡೂವರೆ ವರ್ಷ, ಡಿಕೆ ಶಿವಕುಮಾರ್ ಅವರು ಎರಡೂವರೆ ವರ್ಷ ಅಂತೇಳಿ ಸೊ ಒಪ್ಪಂದ, ಒಳ ಒಪ್ಪಂದ ಆಗಿತ್ತು. ಅದು ಜಗಜ್ಜಾಹಿರ್, ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಈಗ ಸಿದ್ದರಾಮಯ್ಯ ಸಾಹೇಬರು ಎರಡು ವರ್ಷ ಆಡಳಿತ ಕೊಟ್ಟಿದ್ದಾರೆ. ಏನು ಈ ಪಕ್ಷಕ್ಕೆ ಮೂಲ ಕಾಂಗ್ರೆಸ್ಸಿಗರು ಡಿಕೆ ಶಿವಕುಮಾರ್, ತಮಗೆಲ್ಲ ಗೊತ್ತು. ಅವರು ಕೂಡ ಒಂದು ಅವಕಾಶ ಮಾತನ್ನು ಏನು ಮಾತು ಕೊಟ್ಟಿದ್ದಾರೋ ಅದ್ರ ಪ್ರಕಾರ ಅವರು ಬಿಟ್ಟುಕೊಡ್ಬೇಕು ಅಂತೇಳಿ ನಮ್ಮ ನಮ್ಮೆಲ್ಲರ ಕೋರಿಕೆ ಮತ್ತು ಬೇಡಿಕೆ. ಈಗ ಡಿಕೆ ಶಿವಕುಮಾರ್ ಅವರು ಅಧ್ಯಕ್ಷ ಆದಮೇಲೆ ಕಾಂಗ್ರೆಸ್ ಪಕ್ಷದ ಆ ಅಧ್ಯಕ್ಷ ಗಾದಿಯ ಒಂದು ಏನು ಅದರ ತೂಕ, ಅದರಲ್ಲಿ ಏನೆಲ್ಲ ಎಷ್ಟೆಲ್ಲ ಕಾರ್ಯಕರ್ತರನ್ನ ಮುಖಂಡರುಗಳನ್ನ ಬೆಳೆಸ್ಬೋದು, ಅಧಿಕಾರ ಕೊಡ್ಬೋದು ಅಂಥೇಳಿ ಪಕ್ಷ ಏನು ಅಂತೇಳಿ ಅವರು ಎಲ್ರಿಗೂ ತೋರಿಸ್ಕೊಟ್ಟಿದ್ದಾರೆ, ಎಲ್ಲ ಪಕ್ಷದವ್ರಿಗೂ ಕೂಡ. ಸೊ ಹಾಗಾಗಿ ಹಗಲು ರಾತ್ರಿ ದುಡ್ದಿದ್ದಾರೆ, ಪಕ್ಷನ ಅಧಿಕಾರಕ್ಕೆ ತಂದಿದ್ದಾರೆ. ಇನ್ನು ಉಳಿದ ಎರಡೂವರೆ ವರ್ಷ ಡಿಕೆ ಶಿವಕುಮಾರ್ ಸಾಹೇಬರಿಗೆ ಬಿಟ್ಟು ಕೊಡಬೇಕು. ಈಗ ಸಿದ್ದರಾಮಯ್ಯನವರು ಕಷ್ಟದಲ್ಲಿದ್ದಂಥ ಕಾಲದಲ್ಲಿ ಎರಡು ಸಾವಿರದ ಐದರಲ್ಲಿ ಅವರು ಜೆ ಡಿ ಎಸ್ಸಿಂದ ಆಚೆ ಬಂದು ಎರಡು ಸಾವಿರದ ಆರರಲ್ಲಿ ಇದೇ ಚಾಮುಂಡೇಶ್ವರಿ ಚುನಾವಣೆ ನಡೆದಾಗ ಅವತ್ತು ಪಕ್ಷಕ್ಕೆ ಬರುವಾಗಲೂ ಕೂಡ ಡಿಕೆ ಶಿವಕುಮಾರ್ ಅವರು ಮತ್ತು ವಿಶ್ವನಾಥ್ ಅವರು ಕೆಲವರೆಲ್ಲ ಮುಖಂಡರುಗಳೆಲ್ಲ ಪಕ್ಷಕ್ಕೆ ಕರ್ಕೊ ಕರ್ತಂದರು. ನಂತರ ಚುನಾವಣೆಯಲ್ಲೂ ಕೂಡ ಈ ಬೋಗಾದಿ ಮತ್ತು ಮಂಟಿಕ್ಯಾತ್ನಳ್ಳಿಲಿ ಗಲಾಟೆ ಆಯಿತು. ಯಾರು ಕಾಂಗ್ರೆಸ್ ಅವರು ಊರೊಳಗಡೆ ಬರಬಾರ್ದು ಅಂತೇಳಿ ಗಲಾಟೆ ಮಾಡಿದಾಗ ತಮಗೆಲ್ಲ ನೆನಪಿರ್ಬೋದು. ಆಗ ಮೊದಲು ಡಿಕೆ ಶಿವಕುಮಾರ್ ಅವರು, ಅಂಬರೀಷ್ ಅವರು ಒಳಗಡೆ ಹೋದರು. ಊರೊಳಗಡೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ರಿಗೂ ಅವಕಾಶ ಇದೆ, ಯಾಕಪ್ಪ ನೀವು ಹಂಗೆ ಮಾಡ್ತಾಯಿದ್ದೀರಿ ಅಂಥೇಳಿ ಎಲ್ಲರೂ ವಿಶ್ವಾಸ ತಗೊಂಡು ಅವತ್ತು ಚುನಾವಣೆ ಮಾಡಿದ್ರು. ಇಡೀ ರಾಜ್ಯ ಸ ಕುಮಾರಸ್ವಾಮಿ ಅವರು ಆದಿಯಾಗಿ ಮುಖ್ಯಮಂತ್ರಿ ಇದ್ದರು, ಕುಮಾರಸ್ವಾಮಿ ಅವರು ಎಲ್ಲರೂ ಕೂಡ ಮೈಸೂರಲ್ಲೇ ಇದ್ದರು, ಚುನಾವಣೆ ಮಾಡಿದ್ರು. ಆದರೂ ಡಿಕೆ ಶಿವಕುಮಾರ್ ಅವರು ಮುಂದಾಳತ್ವ ತಗೊಂಡು ಅವತ್ತು ಸಿದ್ದರಾಮಯ್ಯ ಅವರು ಇನ್ನೂರ ಐವತ್ತೇಳು ಓಟಲ್ಲಿ ಗೆಲ್ತಾರೆ. ಅದು ಪುನರ್ಜನ್ಮ. ಸೊ ಇದನ್ನೆಲ್ಲ ಇತಿಹಾಸ ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಸಿದ್ದರಾಮಯ್ಯ ಸಾಹೇಬರು ಕೂಡ ಮರ್ತಿಲ್ಲ. ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿರಲಿ, ನಾವು ಡಿಕೆ ಶಿವಕುಮಾರ್ ಸಾಹೇಬ್ರ ಅಭಿಮಾನಿಗಳಿರಲಿ, ನಮಗೆಲ್ರಿಗೂ ಒಂದು ಏನು ಭರವಸೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು ನುಡಿದಂತೆ ನಡೀತಾರೆ, ಡಿ ಕೆ ಅಧಿಕಾರನ ಹಸ್ತ ಮಾಡ್ತಾ ಇಲ್ಲ, ಬೇಸರ ಏನಿಲ್ಲ. ಸೊ ಗ್ಯಾರಂಟಿ, ಪಂಚ ಗ್ಯಾರಂಟಿ ಇತ್ತು, ಅದನ್ನೆಲ್ಲ ಜಾರಿಗೆ ತಂದಿದ್ದಾರೆ. ಪಂಚ ಗ್ಯಾರಂಟಿ ಯೋಜನೆನ ರೂಪಿಸಿದವರೇ ಡಿಕೆ ಶಿವಕುಮಾರ್ ಅವರು.
ಸೊ ಹಾಗಾಗಿ ಏನು ಸಿದ್ದರಾಮಯ್ಯ ಅವರ ಆಡಳಿತದಲ್ಲಿ ಖುಷಿ ಇದೆ, ಆದರೆ ಏಳುವರೆ ವರ್ಷ ಆಗಿದ್ದಾರೆ ಅವರು. ಇನ್ಯಾವಾಗ ಅವಕಾಶ ಡಿ ಕೆ ಶಿವಕುಮಾರ್ ಅವ್ರಿಗೆ?
ಅಲ್ಲ, ನೀವು ಮಾತಿನ ಮಧ್ಯೆ ಹೇಳಿದ್ರಿ ಮೂಲ ಕಾಂಗ್ರೆಸ್ಸಿಗರು ಡಿ ಕೆ ಮತ್ತೆ ಸಿದ್ದರಾಮಯ್ಯ ಹೊರಗಿನಿಂದ ಬಂದಿರೋಂತ. ಈ ಮೂಲ ಮತ್ತೆ ಹೊರಗಿನಿಂದ ಬಂದಿರೋರು ಫೈಟ್ ಆಗ್ತಾ ಇದೆ ಈಗ ಅಂತ.
ಇಲ್ಲ, ಆ ಥರ ಏನು ಕಾಣ್ತಾ ಇಲ್ಲ. ಕೆಲವ್ರು ಯಾರೋ ಒಂದು ಮೂರು ನಾಲ್ಕು ಜನ ಸಚಿವರು, ಯಾರೋ ಒಂದು ನಾಲ್ಕೈದು ಜನ ಎಮ್ ಎಲ್ ಎಗಳೇನೋ ಮಾತಾಡಿರ್ಬೋದು ಬಿಟ್ಟರೆ, ಸೊ ಎಲ್ರಿಗೂ ಕೂಡ ಡಿ ಕೆ ಶಿವಕುಮಾರ್ ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಆಸೆ ಇದೆ. ಯಾಕೆಂದರೆ ಅವರ ಆಡಳಿತ ಇಂಧನ ಸಚಿವರಾಗಿದ್ದಾಗಿದ್ದ ಹಿಡಿದು, ಪಕ್ಷದ ಅಧ್ಯಕ್ಷ ಆದಾಗಿದ್ದ ಹಿಡಿದು, ಮತ್ತು ಭಾರಿ ನೀರಾವರಿ ಇಲಾಖೆಯಿಂದ ಹಿಡಿದು ಎಲ್ಲ ಆಡಳಿತ ನೋಡಿದ್ದಾರೆ, ಅವ್ರ ಕಾರ್ಯವೈಖರಿ ನೋಡಿದ್ದಾರೆ. ಆಮೇಲೆ ಪಕ್ಷಕ್ಕೆ ಏನಾದರೂ ಸಂಕಷ್ಟ ಬಂದಾಗ ಏ ಇಡೀ ರಾ ಇಡೀ ರಾಷ್ಟ್ರದಲ್ಲಿ ಮೊದಲು ಹೈಕಮಾಂಡಿಂದ ಕರೆ ಬರೋದೇ ಡಿ ಕೆ ಶಿವಕುಮಾರ್ ಅವರು. ಸೊ ಹಾಗಾಗಿ ನಮ್ಮ ಅಭಿ ಅಭಿಮಾನಿಗಳು ನಾವೆಲ್ಲ ಏನಿದ್ದೀವಿ, ಸೊ ನಮ್ಮ ಒಂದು ಬೇಡಿಕೆ ಏನು, ಕೋರಿಕೆ ಏನು ಅಂತ ಹೇಳಿದ್ರೆ, ಡಿ ಕೆ ಶಿವಕುಮಾರ್ ಅವರು ಅವಕಾಶ ಮಾಡಿ ಎರಡು ವರ್ಷ ಅವರು ಮುಖ್ಯಮಂತ್ರಿಯಾಗಿ ರಾಜ್ಯನ ಮುನ್ನಡೆಸಲಿ ಅಂತ ನಮ್ಮ ಆಸೆ. ಈಗ ಬಂದು ಈ ದರ್ಗಾದಲ್ಲಿ ಗುಮ್ನಾಮ್ ಸಾಲಿ ಬ ದರ್ಗಾಲ್ಲಿ ಬಂದು ನಾವೆಲ್ಲ ಪ್ರಾರ್ಥನೆ ಮಾಡಿದ್ದೀವಿ. ಅದೇ ಡಿ ಕೆ ಯಾವ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ಉತ್ತಮ ಆಡಳಿತ ಕೊಡಲಿ, ಸಾಕಷ್ಟು ಕಾರ್ಯಕರ್ತರು, ಮುಖಂಡರು, ಇಡೀ ರಾಜ್ಯದ ಜನತೆಗೆ ಅವರು ಒಂದು ಒತ್ತಾಸೆಯಾಗಿ ನಿಲ್ಲಿ ಅಂತೇಳಿ ನಾವು ಕೋರಿಕೆ ಮಾಡಿದ್ವಿ.
ನಾವೆಲ್ಲ ಒಂದಾಗಿ ಒಂದು ಇಡೀ ಮೈಸೂರು ಭಾಗದಲ್ಲಿ ಏನು ನಮ್ಮ ಆಸೆ, ನಮ್ಮ ಸಾಹೇಬರು ಸಿ ಎಂ ಆಗಬೇಕು ಅಂತ ಒಂದು ಆಸೆ ಇದೆ. ಪೂಜೆ ಮಾಡಿಸಿ ಒಂದು ಸಾಹೇಬ್ರ ಹೆಸರಲ್ಲಿ ಒಂದು ಅನ್ನದಾನ ಮಾಡೋರು, ಒಂದು ಹತ್ತು ಇದು ಒಂದು ಸಾವಿರ ಜನಕ್ಕೆ ಅನ್ನದಾನ ಮಾಡಿದ್ದೀವಿ. ಇದು ಯಾಕಂದರೆ ತುಂಬ ಕಷ್ಟ ಬಿದ್ದಿದ್ದಾರೆ ಡಿ ಕೆ ಶಿವಕುಮಾರು. ಹಗಲಿ ರಾತ್ರಿ ನಾವು ಕಣ್ಣಿಂದ ನೋಡಿದಿರೋದು. ಆ ಮನುಷ್ಯನಿಗೆ ಏನು ದೇವರು ಶಕ್ತಿ ಹೆಂಗೆ ಕೊಟ್ಟವನು ಅಂದರೆ ಎರಡು ಮೂರು ಅವರು ನಿದ್ದೆ ಮಾಡೋದು, ಯಾಕಂದರೆ ಯಾರಿಗೂ ಸಾಧ್ಯ ಇಲ್ಲ. ಮೂರು ಅವರ್ ನಿದ್ದೆ ಅಷ್ಟೇ ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡಿರೋದು. ನಾವೆಲ್ಲ ಕಣ್ಣಿಂದ ನೋಡಿದ್ದೀವಿ. ಅವ್ರಿಗೆಲ್ಲ ಒಂದು ಅವಕಾಶ ಕೊಡಲೇಬೇಕು. ನಮ್ಮದೆಲ್ಲ ಎಲ್ಲ ಮುಸ್ಲಿಂ ಸಮುದಾಯದ ವಿನಂತಿ ಸರ್ ಇದು.